ಹಾಕದ MLA ಎಷ್ಟು ಹಾಕದ, ನಮ್ಕ ಜಾಸ್ತಿ ಹಕ್ಕ ಇವ್ರಿಗೆ ಅದ. ಇಲ್ಲಿ ಮುಂದೆ ಕುಂತಂತ ಸದಸ್ಯರಿಗೆ ಅವ್ರಿಗೆ ನಮ್ಕ ಜಾಸ್ತಿ.
ಇದು ಹೊಸ ಟೈಪ್ ಇನ್ಸ್ಪೆಕ್ಷನ್ ಆಯ್ತು. ಈಗ ನಾವ್ ಎಲ್ಲ ಕಡೆ ಹೇಳ್ಬೇಕು, ಕೇಳ್ರಿ.
ಇಲ್ಲ ಮತ್ತ ಅದ ಇಲ್ಲ, ಅವ್ರು ಏನ್ ಹೇಳ್ತಾರ, ನಾ ಬಂದಿರೋದು ಇನ್ಸ್ಪೆಕ್ಷನ್ ಸಲಕ ಅಂತ. ಮತ್ ಇನ್ಸ್ಪೆಕ್ಷನ್ ಗುಸಿ ಹಾಕ್ಬೇಕು. ಇಲ್ಲ, ಅವರು ಯಾವುದು ಅವ್ರು ಚುಟುಗುಪ್ಪ ಡೆವಲಪ್ಮೆಂಟ್ ಯಾವುದು ಡೆವಲಪ್ಮೆಂಟ್ ಮಾಡ್ಲಕ್ ಬಂದಿಲ್ಲ ಅವರು. ಅವ್ರು ಸ್ವತಃ ಡೆವಲಪ್ಮೆಂಟ್ ಆಗ್ಲಕ್ ಬಂದಾರ. ಅವ್ರು ಸ್ವತಃ ಬಜೆಟ್ ಮಾಡಿಸ್ಬೇಕು, ಸ್ವತಃ ಕಮಿಷನ್ ತಗೊಂಡು ದಂಧೆ ಮಾಡಿಸ್ಬೇಕಂತ ಚಾಲನೆ ಕೊಡ್ಲಕ್ ಬಂದಾರ ಅವ್ರು. ಬೇರೆ ಎಲ್ಲಿ ಇದು ಮಾಡ್ಯಾರ ಹೇಳ್ರ ಅವರು. ಇದು ಶುಗರ್ ಫ್ಯಾಕ್ಟ್ರಿ ಹಾಕ್ತಾ ಅಂದರು. ಅವ್ರ ಭಾಷಣದಾಗ ಕೇಳ್ರಿ, ಹುಮ್ನಾಬಾದಾಗ ಎಲ್ಲ ಕಡೆ ಶುಗರ್ ಫ್ಯಾಕ್ಟ್ರಿ ಹಾಕ್ತಾ ಅಂದರು.
ಹಾಂ ಸರ್, ಹೌದು ಸರ್, ಹೇಳ್ಯಾರ ಸರ್, ಹೇಳ್ಯಾರ ಸರ್.
ಗೆದ್ದ ಮ್ಯಾಗ ಸೂಪರ್ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಹಾಕ್ತಾ ಅಂದರು.
ಹೌದು ಸರ್.
ಏನ್ ಮಾಡಿದಾರ ಅವ್ರು? ಡೆವಲಪ್ ಆಗ್ಯಾರ ಅವ್ರು.
ಅದಾಗಿದೆ.
ನಮ್ಮಲ್ಲಿ ಹುಮನಾಬಾದ್ ಮಹಾಜನತೆ ಏನ್ ಮಾಡ್ಯಾರ? ಸಿದ್ದು ಪಾಟೀಲ್ ಗೆದ್ದಸ್ತಂದ್ರೆ 1+1 ಸಂತೋಷ್ ಪಾಟೀಲ್ ಅವ್ರು ಒಂದು ವಿಧಾನಸೌಧದಾಗ ಕುಂಡ್ರಾಗ ಬರಲ್ಲ, ಒಂದ್ KDPದಾಗ ಉಳ್ಕಿದ್ ಎಲ್ಲ ಕಡೆ ನೋಡ್ರಿ ನೀವು. ಹಾಕೊಂಡು ಸರಿ ಕರು ಇದ್ದಪ್ಲೆ ಎಲ್ಲ ಕಡೆ ಇರ್ತಾರ ನೋಡ್ರಿ ನೀವು ಎಲ್ಲ ಕಡೆ.
ಹೌದು ಸರ್, ಹೌದು ಸರ್, ನೋಡಿದೇವು ಸರ್.
ಹರ್ರೊಂದು ಫಂಕ್ಷನ್ದಾಗ ನೋಡ್ರಿ ನೀವು. ಮತ್ ಇವತ್ತು ಬಂದಿರ್ಬೇಕೆಲ್ಲರು ಮೋಸ್ಟ್ಲಿ.
ಬಂದಿದ್ದು ಭದ್ರೇಶ್ ಪಾಟೀಲ್ ಬಂದಿರಿ ಸರ್.
ನಾ ಹೇಳತ್ತಿಲ್ಲ, ಇದು ಯಾವುದು ಮಿರಾಜ್ ಪಾಟೀಲ್ ಆಗಲಿ, ಸುಭಾಷ್ ಕಲ್ಲೂರ್ ಆಗಲಿ, ಬಸವರಾಜ್ ಪಾಟೀಲ್ ಆಗಲಿ, ರಾಜಶೇಖರ್ ಪಾಟೀಲ್ ಆಗಲಿ, ಯಾವುದಾರ ಗೌರ್ಮೆಂಟ್ ಫಂಕ್ಷನು, ಯಾವುದಾರ ವಿಸಿಟ್ದಾಗ ಅಭಿಷೇಕ್ ಗೌಡ್ರು ಆಗಿರ್ಬೋದು, ನಾವಾಗ ಯಾವಾಗಾರ ನೋಡಿರೇನು?
ಇಲ್ಲ ಸರ್, ನೋಡಿ ಸರ್, ಇಲ್ಲ ಸರ್.
ನೋಡಿರೇನು? ಇದು ಯಾವಾಗ ಭೀ ನೋಡ್ರಿ ನೀವು. ನೀವು ಏನು ಗೆದ್ದಸ್ ತಂದಿರಿ ಒಬ್ರಿಗೆ 1+1 ಅವರು ಇಬ್ಬರಾಗ್ಯಾರ. ಎಲ್ಲಿ ಸಿದ್ದು ಪಾಟೀಲ್ ಸರಿ ಹಾಕೋಳು ಸರಿ ಕರು. ನೀವು ಎಲ್ಲಿ ಭೀ ನೋಡ್ರಲ್ಲ, ಒಂದು KDP ಮೀಟಿಂಗ್ದಾಗ ಬರಲ್ಲ, ಒಂದು ವಿಧಾನಸೌಧದಾಗ ಬರಲ್ಲ.
ಕರೆಕ್ಟ್ ಸರ್.
ಅದಕ್ಕೆ ಬಿಟ್ಟು ಯಾವುದೇ ಫಂಕ್ಷನ್ ತಾವು ನೋಡ್ಬೋದು. ಅವ್ರು ಒಳಗೆ ಕುಂತರು ಅಂದ್ರೆ ಹೊರಗೆ ಕುಂಡಿರ್ತಾರೆ, ಆ ಗೇಟಿನ ಹೊರಗೆ ಇರ್ತಾರ ಅವ್ರು. ಯಾಕೆ ಅವ್ರು ಏನು ನೋಡ್ತಾ ಇರ್ತಾರೆ, ಯಾವ ಆಫೀಸರ್ ಬರ್ತಾರೆ, ಯಾರು ಸರಿ ಏನು ಚರ್ಚೆ ಮಾಡಲಿ, ಏನು ಮಾತಾಡಿ, ಏನು ಫಿಟ್ಟಿಂಗ್ ಮಾಡ್ಕೊಲಿ ಅಂತೇಳಿ. ಅದಕ್ಕೆ ಬಿಟ್ಟು ಅವ್ರು ಊರಿಗೆ ಡೆವಲಪ್ಮೆಂಟ್ ಇಲ್ಲ, ಸ್ವತಃ ಡೆವಲಪ್ ಆಗ್ಲತ್ತಾರ. ಬರಂತದಿಂದ ಏನು ಮಾಜಿ ಮಂತ್ರಿಗಳು ಹೇಳಿರಲ್ಲ, ಹುಮ್ನಾಬಾದಾಗ ದೊಡ್ಡ ಚರ್ಚೆ ಅದ. ಚರ್ಚೆದಾಗ ಅವ್ರು ಏನೇನು ಹೇಳಿದ್ರು, ಏನೇನು ಇಲ್ಲ ಸೀದಾ ಉತ್ತರ ಕೊಡ್ತೇವೆ. ಒಂದ್ ಕೇಳಿದ್ರೆ ಒಂದ್ ಕಿಲೋಗೆ ಉತ್ತರ ಕೊಡ್ತೇವೆ. ಯಾವುದೇ ರೀತಿಗೆ ಯಾವುದೇ ಇದಕ್ಕೆ ಯಾವುದೇ ಹೆದರಾಲ್ದೆ, ಯಾವುದೇ ನಮ್ಮ ಕಾರ್ಯಕರ್ತರ ಮ್ಯಾಗಾಗಲಿ ಯಾರ ಮ್ಯಾಗೆ ಆಗಲಿ ಅನ್ಯಾಯ ಅಥವಾ ಎಲ್ಲರ ಧಮಕಿ ಕೊಡೋದು ಮಾಡೋದು ಮಾಡ್ರು ಅಂದ್ರೆ ಅವ್ರೊಬ್ರಿಗೆ ಧಮಕಿ ಕೊಟ್ಟರು ಅವ್ರಿಗೆ 10 ಮಂದಿ ಧಮಕಿ ಕೊಡ್ತಾರೆ. ಅವ್ರೊಬ್ರಿಗೆ ಹೊಡೆದ್ರು ಅಂದ್ರೆ 10 ಮಂದಿ ಹೊಡಿತಾರೆ. ಅವ್ರು ಪ್ರೇಮ್ನಿಂದಿದ್ದು ನಾವು ಪ್ರೇಮ್ನಿಂದಿರ್ತೀವಿ. ಇಷ್ಟೇ ಅವ್ರಿಗೆ ಹೇಳೋದು. ಇವತ್ತು ನೀವು ಹೇಳ್ತಾ ಇದ್ರಿ ಪ್ರೋಟೋಕಾಲ್ ಏನಂತದ ಹೇಳ್ರಿ ನಂಗೆ. ನೀವು ಯಾವ್ದ್ರ ಕಡೆ ಬಂದ್ರು ಚುಡ್ಗುಪ್ಪಾಗ? ಮತ್ತು ನಿನ್ನೆ ಅವರೆಲ್ಲ ವಾಟ್ಸಪ್ ಫೇಸ್ಬುಕ್ ಗ್ರೂಪ್ನಾಗ ನಿನ್ನೆ ಹಾಕ್ಯಾರಿಲ್ಲ ಅವರೆಲ್ಲ.
ಅವ್ರ ವಿಸಿಟ್.
BJP ಗ್ರೂಪ್ನಾಗ ಬಂದ ನೋಡ್ರಿ ಎಲ್ಲರೂ.
ನೋಡಿದವ್ರು ಕೊಡ್ರಿ
ಶಾಸಕರದು ಏನಪ್ಪಾ ಅಂದ್ರೆ ನಾಳೆಗೆ ಇದ್ರದ್ದು ಇದೆ ಅಂತ ಹಾಕಿದಾರೆ.
ಅಧ್ಯಕ್ಷರೇ, ನೋಡಿಲ್ಲ ಇವೆಲ್ಲ.
ಮತ್ತು ಹಾಕಿದ ಮ್ಯಾಕ ಶಾಸಕರು ಏನಾದ್ರು ಬುದ್ಧಿ ಇದೇನೆ ಇಲ್ಲೋರಿ? ಮತ್ತು ಅವ್ರ ಕಾರ್ಯಕರ್ತರಿಗೆ ಕೇಳ್ಬೋದಿತ್ತಲ್ಲ, ಇಲ್ಲಪ್ಪ ನಾ ವಿಸಿಟಿಗೆ ಬರ್ತಾ ಇದ್ದೀನಿ, ನೀವು ಈ ರೀತಿ ಯಾಕೆ ಬ್ಯಾನರ್ದಾಗ ಫೇಸ್ಬುಕ್ದಾಗ ಇದ್ರಾಗ ಹಾಕಿದ್ರಿ, ನೀವು ಯಾಕೆ ಮಂದಿಗೆ ತಪ್ಪು ಮಾಹಿತಿ ಕೊಡ್ತಿದ್ರಿ ಅಂತೇಳಿ ಅವ್ರ ಶಾಸಕರು ಅದಕ್ಕೆ ರಿಪ್ಲೈ ಮಾಡ್ರಿ. ಇದು ಪ್ರಾಬ್ಲಮೇ ಆಗ್ತಿದ್ದಿಲ್ಲಲ್ಲ. ಇಲ್ಲ, ಇದು ನಾವು ಬಂದಿರೋದು ಇಲ್ಲ ಇದ್ರು.
ಸಾಹೇಬ ಗುಸಿನೇ ತೊಗೊಂಬಂದಾರ ಸರ್ ಡೈರೆಕ್ಟ್.
ಇಲ್ಲ, ಅವ್ರಿಗೆ ನೋಡ್ರಿ.
ಏನಿಲ್ಲ, ಈಗ ಇನ್ಸ್ಪೆಕ್ಷನ್ ಬರ್ಬೇಕಾದ್ರೆ.
ಅವ್ರು ಇರೋದು 5 ವರ್ಷ, ನಾವ್ ಇರೋದು 6 ವರ್ಷ. ಇಲ್ಲೇನ್ ಮುಂದೆ ಕುಂತಾರಲ್ಲ ಅವ್ರು ಸಹಾಯ ತಕ್ಕ ಅವ್ರು ಇರ್ತಾರ. ನಮ್ಗೆ ಯಾರಿಗ್ ಏನ್ ಮಾಡಬೇಕು, ಯಾರಿಗ್ ಏನಿಲ್ಲ ಅಂತ ಇವ್ರ ಕೈದಾಗ ಅದ, ನಮ್ ಕೈದಾಗ MLA ಅವ್ರ ಕೈದಾಗ ಇಲ್ಲ. ಮುಂದ್ ಬರಂತದಿಂದ ಇವರೇ ಮಂದಿ ಕೇಳ್ತಾರ. MLA sir ಕೇಳ್ಬೇಕಾಗಿತ್ತ, ಏನ್ ಇಲ್ಲಿನ ಚುಟುಗುಪ್ಪ ಪ್ರತಿನಿಧಿ ಕೇಳ್ಬೇಕಿತ್ತಂತ ಮುಂದ್ ಬರಂತ 5 ವರ್ಷದಾಗ ಅವ್ರು ಕೇಳ್ತಾರ ಅವ್ರಿಗೆ MLA ಅವ್ರಿಗೆ. ಅವಾಗ ಬಂದಾಗ ಮತ್ತೆ ಚರ್ಚೆ ಮಾಡ್ಲಕ್ ಬರ್ತದ. ಈಗ ಅದ್ರ ಬಾರದಾಗ ಮತ್ತೆ ಯಾರ ಕೇಳಿತ್ತಂದ್ರೆ ನಂಗೆ ಕೇಳಿ ನಾ ಹೇಳ್ತೀನಿ ಉತ್ತರ. ಯಾಕಂದ್ರೆ.